ನಮಸ್ಕಾರ friends, welcome to my channel. ನಾನು ನಿಮ್ಮ ರಶ್ಮಿ. ಇವತ್ತು Sunday vlog ಇದು. ಫಸ್ಟ್ ಫ್ಲೋರ್ ಮನೆ ತೋರಿಸೋಣ ಅಂತ ಮೊದಲೇ ಬೆಳಗ್ಗೆ ವಿಡಿಯೋ ಮಾಡಿದೆ. ಈಗ ಪೇಂಟಿಂಗ್ ನಡೀತಿದ್ದೆ, ಆಲ್ಮೋಸ್ಟ್ ಒನ್ ಕೋಟಿಂಗ್ ಆಗಿದೆ. ಆ್ಯಂಡ್ ಇದು ದೇವ್ರ ಇದು ದೇವ್ರ ಮನೆ ಆ್ಯಂಡ್ ಇದು ಅಡುಗೆ ಮನೆ. ಅಡುಗೆ ಮನೆಯಲ್ಲೇ ದೇವ್ರ ಮನೆ ಇದೆ. ಸೊ ಇಲ್ಲೊಂದು ಬಿಗ್ ಹಾಲ್. ಇದು ತ್ರೀ ಬಿ ಎಚ್ ಕೆ ಮನೆ. ಆ್ಯಂಡ್ ಇದು ಫಸ್ಟ್ ಬೆಡ್ರೂಮು. ಇದು ಫಸ್ಟ್ ಫ್ಲೋರಿಂದು. ಗ್ರೌಂಡ್ ಫ್ಲೋರಲ್ಲಿ ಈಗ ನಾವಿರೋದು ಸದ್ಯಕ್ಕೆ. ಸೊ ಸೆಕೆಂಡ್ ಫ್ಲೋರು ಇದೆ, ಅದು ನೆಕ್ಸ್ಟ್ ವೀಡಿಯೋದಲ್ಲಿ ಮಾಡ್ತೀನಿ. ಇವಾಗ ಒಂದೇ ಫ್ಲೋರ್ ವೀಡಿಯೋ ಮಾಡಿದೆ. ನನ್ನ ಮಗಳು ಹಿಂದೆ ಹಿಂದೆ ಆಟಾಡ್ತಾ ಇದ್ಲು. ಆ್ಯಂಡ್ ಇದು ಸೆಕೆಂಡ್ ಬೆಡ್ರೂಮು, ಒಂದು ಕಾಮನ್ ಬಾತ್ರೂಮು. ಆ್ಯಂಡ್ ಮೂರನೇ ಬೆಡ್ರೂಮು ಇಲ್ಲೇ ಪಕ್ಕದಲ್ಲಿ. ಹಾಲ್ ತುಂಬ ದೊಡ್ಡದು ಮಾಡಿದ್ದೀವಿ ನಾವೇ. ಇನ್ನು ಚ ಏನಾರ ಜನ್ಗ ತುಂಬ ಫಂಕ್ಷನ್ ಇದ್ದರೆ ಜನಗಳು ಬಂದಾಗ ಎಲ್ಲರಿಗೂ ಕಂಫರ್ಟೇಬಲ್ ಆಗಿರಲಿ ಅಂತ. ಅಂತ ಇನ್ನೊಂದು ಇದು ಸೆಕೆಂಡ್ ಬಾತ್ರೂಮ್. ಇದು ಪ್ಯಾಸೇಜಲ್ಲಿ ಇನ್ನೊಂದು ಬಾತ್ರೂಮ್ ಇದೆ. So three B H K ಮನೆ, ಎರಡು ಬಾತ್ರೂಮ್ ಇದೆ. ಆ್ಯಂಡ್ ಮಗಳು ಬಂದು ಫಸ್ಟ್ ಟಿ ವಿ ನೋಡೋಕೆ ಸ್ಟಾರ್ಟ್ ಮಾಡಿದ್ಲು. ಅವಳಿಗೆ ಇದು ಚಿಕ್ಕವಳಿದ್ದಾಗ ತೊಗೊಂಡಿದ್ದು ಜೋಕಾಲಿ, ಆವಾಗ ಕೂತಿರಲಿಲ್ಲ, ಇವಾಗ ಕೂರ್ತೀನಿ ಅಂತ ಹಠ ಮಾಡ್ತಿದ್ದಾಳೆ. ಸೊ ಕೂತ್ಕೊಂಡು ಅವಳು ಟಿ ವಿ ನೋಡ್ತಾಯಿದ್ಲು. ಚಹಾ ಮಾಡಿದೆ. ಆಮೇಲೆ ನಮ್ಮ ಅತ್ತೆಯವರು ದಿನ ವಾಕಿಂಗ್ ಹೋದಾಗ ಬಿಸಿ ತರಕಾರಿ, ಫ್ರೆಶ್ ತರಕಾರಿ ತರ್ತಾರೆ. ತರಕಾರಿ ಎಲ್ಲ ತೆಗೆದು, ಹಸ್ಬೆಂಡ್ ಫ್ರೂಟ್ಸ್ ತಂದಿದ್ದರು, ಅದನ್ನೆಲ್ಲ ಆರ್ಗನೈಸ್ ಮಾಡಿಟ್ಟೆ. ಇವಾಗೆಲ್ಲ ಚಿಕ್ಕ ಚಿಕ್ಕದಾಗಿ ಆರೆಂಜ್ ಸಿಗ್ತಾಯಿದೆ. ತುಂಬ ಸ್ವೀಟ್ ಇರುತ್ತೆ ಆರೆಂಜು, ಗ್ರೇಪ್ಸು. ಆಮೇಲೆ ಇದು ಒಂದು ಫ್ರೂಟು, ನನಗೆ ಹೆಸ್ರು ಗೊತ್ತಿಲ್ಲ, ಇದನ್ನು ತಂದಿದ್ದರು. ಮತ್ತು ಪೇರು, ಮನೇಲಿ ಆ್ಯಪಲೆಲ್ಲ ಇದ್ವು. ಸೊ ಫ್ರೂಟೆಲ್ಲ ತೆಗೆದಿಟ್ಟೆ. ಆ್ಯಂಡ್ ಸ್ನಾನ ಎಲ್ಲ ಮುಗಿಸಿ ಟಿಫನ್ ಮಾಡೋದು ಲೇಟ್ ಆಯ್ತು ಇವತ್ತು. ಮಿಕ್ ನೈಟು ಅನ್ನ ಉಳಿದಿತ್ತು, ಸೊ ಅದನ್ನೇ ಚಿತ್ರಾನ್ನ ಮಾಡಿದೆ. ಮಕ್ಕಳಿಗೆ ಬಿಸಿ ಬಿಸಿ ಉಪ್ಪಿಟ್ಟು ಮಾಡಿಕೊಟ್ಟೆ. ಹಸ್ಬೆಂಡು ಡಿ ಮಾರ್ಟಿಗೆ ಹೋಗಿದ್ರು, ಆ ಹೋಟೆಲ್ಗೆ ಐಟಮ್ಸ್ ತರೋಕ್ಕೆ. ಹಾಗೆ ಮನೆಗೂ ಒಂಚೂರು ಐಟಮ್ ತಂದರು. ಆಮೇಲೆ ಇದೇನೋ ಕೊರಿಯನ್ ರಾಮೆನಿಂದ ನೂಡಲ್ಸ್ ತಂದಿದ್ದರು, ಮಾಡಿಕೊಡು ಅಂದರು, ಅವರಿಗೆ ಮಾಡಿಕೊಟ್ಟೆ. ಬ್ರೇಕ್ಫಾಸ್ಟ್ ಮಾಡಿಕೊಂಡು ಅವರು ಹೋದರು. ಮಧ್ಯಾಹ್ನಕ್ಕೆ ದೊನ್ನೆ ಬಿರಿಯಾನಿ ಮತ್ತು ನನ್ನ ಮಗಳು ಕಬಾಬ್ ಬೇಕಂದಿದ್ಲು, ಅವಳಿಗೆ ಕಬಾಬ್ ಮಾಡಿದ್ದೆ. ಇಷ್ಟಾಯಿತು. ಎಲ್ಲ ಮಾಡೋಷ್ಟೊತ್ತಿಗೆ ಸಂಜೆ ಆಗಿಬಿಡ್ತು. ಸಂಜೆ ಮಗಳಿಗೆ ಹೋಮ್ವರ್ಕ್ ಬರೆಸಿ ಸ್ವಲ್ಪ ಡ್ರಾಯಿಂಗು ಕಲರ್ ಎಲ್ಲ ಮಾಡಿದ್ಲು. ಅವೆಲ್ಲ ಮುಗಿಸ್ಕೊಂಡು ಸಂಜೆ ಸ್ವಲ್ಪ ಹೊತ್ತು ಹೊರಗಡೆ ಆಟ ಆಡಿದರು ಇಬ್ಬರು. ಆಮೇಲೆ ನನ್ನ ಎರಡನೇ ಮಗಳು ಒಂದು ಕಡೆ ಕೂರಲ್ಲ ಅವಳು, ಎಲ್ಲೋದ್ರೂ ಬರೀ ಹತ್ತೋದೆ. ಅವಳು ಆಟ ಆಡ್ತಾಯಿದ್ರು. ಹಾಗೆ ಸ್ವಲ್ಪ ಅಮ್ಮ ಅತ್ತಿಗೆ ಜೊತೆ ವೀಡಿಯೋ ಕಾಲಲ್ಲಿ ಮಾತಾಡಿದೆ. ನಮ್ಮ ಅತ್ತಿಗೆ ಧಾರವಾಡದಲ್ಲಿರ್ತಾರೆ, ಅಣ್ಣ ಅತ್ತಿಗೆ, ನಮ್ಮಮ್ಮ ದಾವಣಗೆರೆಯಲ್ಲಿ. ಇಬ್ಬರ ಜೊತೆ ಸ್ವಲ್ಪ ವೀಡಿಯೋ ಕಾಲಲ್ಲಿ ಮಾತಾಡೋದೆ. ಆಮೇಲೆ ಈ ಸ್ವಲ್ಪ ವೆಬ್ ಸೀರೀಸ್ ಏನಾರು ಟಿ ವಿ ನೋಡೋಣ ಅಂತ. ಮಕ್ಕಳು ಬರೀ ರೈಮ್ಸ್ ನೋಡಿ ಟಿ ವಿ ನೋಡೋಕ್ಕೆ ಟೈಮೇ ಸಿಗಲ್ಲ. ಹಾಗೆ ಟಿ ವಿ ನೋಡಿದೆ ಸ್ವಲ್ಪ ಹೊತ್ತು, ಊಟ ಮಾಡಿದೆ. ನೈಟು ಹೊರಗಡೆ ಬಂದು ವಾಕ್ ಮಾಡುವಾಗ ಏರೋಪ್ಲೇನ್ ತುಂಬ ಹತ್ತಿರದಿಂದ ಹೋಗ್ತಾಯಿತ್ತು. ಮನೆ ಗೇಟಿಂದನೇ ಅದನ್ನು ವೀಡಿಯೋ ಮಾಡಿದೆ. ಆ್ಯಂಡ್ ಇಷ್ಟೇ ಆಗಿತ್ತು ಇವತ್ತಿನ ವ್ಲಾಗು. ಇದೇ ಥರ ವೀಡಿಯೋಸ್ಗೆ ನನ್ನ ಚಾನಲ್ನ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. Thank you.